ದರ್ಶನ್ಗೆ ವಿಶೇಷವಾದ ಉಡುಗೊರೆಯನ್ನು ತೆಗೆದುಕೊಂಡು ಬಂದಂಥ ನಮ್ಮ ಡ್ರೋನ್ ಪ್ರತಾಪ್ ಅಂತಲೇ ಹೇಳ್ಬೋದು. ಹೌದು, ಡ್ರೋನ್ ಪ್ರತಾಪ್ ಇಂದು ಡಿ ಬಾಸ್ ಅವ್ರ ಹುಟ್ಟುಹಬ್ಬಕ್ಕೆ ಬೆಳಗ್ಗೆ ಐದು ಗಂಟೆಗೆ ಅವರ ಮನೆ ತಕ್ಕೆ ಬಂದಿದ್ದ. ಇನ್ನು ಅಷ್ಟೇ ಅಲ್ಲ, ಅವರ ಮನೆ ತಕ್ಕೆ ಬಂದು ಒಂದು ವಿಶೇಷವಾದ ಉಡುಗೊರೆಯನ್ನು ಕೂಡ ತೆಗೆದುಕೊಂಡು ಬಂದು ದರ್ಶನ್ ಅವರ ಇದೇ ಮೊಟ್ಟ ಮೊದಲ ಬಾರಿಗೆ ಆತ ಭೇಟಿ ಮಾಡಿದ್ದು. ಅದರಿಂದ ದರ್ಶನ್ ಅವರು ಹಾಗೆ ದರ್ಶನ್ ಅವರ ಫ್ಯಾನ್ ಕ್ರೇಜ್ ನೋಡಿ ಸಿಕ್ಕಾಪಟ್ಟೆ ಖುಷಿಯೂ ಕೂಡ ಪಟ್ಟ. ಅಷ್ಟೇ ಅಲ್ಲ, ಡ್ರೋನ್ ಪ್ರತಾಪ್ ಬರ್ತಿದ್ದಂಗೆ ಎಲ್ಲರೂ ಕೂಡ ಡ್ರೋನ್ ಡ್ರೋನ್ ಅಂತ ಜೋರಾಗಿ ಕೂಗಲು ಕೂಡ ಶುರು ಮಾಡಿದರು. ದರ್ಶನ್ ಅವ್ರ ಮೇಲೆ ಒಂದು ಡ್ರೋನ್ ಹಾರಿಸೋ ಡ್ರೋನ್ ಅಂತ ಜೋರಾಗಿ ಕೂಗಲು ಕೂಡ ಶುರು ಮಾಡಿದರು. ಹೌದು, ಹಾಗೆ ವಿಶೇಷ ಎಂಬಂತೆ ನಮ್ಮ ಡ್ರೋನ್ ಪ್ರತಾಪ್ ಗಿಫ್ಟ್ ಕೊಟ್ಟಿದ್ದು ಏನಂತ ಕೇಳಿದ್ರೆ ನೀವೇ ಕೂಡ ಶಾಕ್ ಆಗ್ತೀರ ಸ್ನೇಹಿತರೆ. ಹೌದು, ಡಿ ಬಾಸ್ಗೆ ಬೇರೆ ಏನೂ ಅಲ್ಲ, ಎಲ್ಲ ಜನಗಳ ಮುಂದೆನೇ ಗಿಫ್ಟ್ ಕೊಟ್ಟ ಅದೇ ಡ್ರೋನ್. ಹೌದು, ಒಂದು ಡ್ರೋನನ್ನು ಗಿಫ್ಟ್ ಆಗಿ ಕೊಟ್ಟಿದ್ದಾನೆ ನಮ್ಮ ದರ್ಶನ್ಗೆ ಅಂತಲೇ ಹೇಳ್ಬೋದು. ಅಣ್ಣ, ಈ ಡ್ರೋನ್ ತೆಗೆದುಕೊಳ್ಳಿ, ಇದು ಅರ್ಧ ಗಂಟೆ ಮೇಲ್ಗಡೆ ಹಾರಾಡುತ್ತೆ. ನೀವು ಫಾರೆಸ್ಟಲ್ಲೆಲ್ಲ ಶೂಟ್ ಮಾಡೋಕ್ಕೆ ಹೋಗ್ತಿರಲ್ಲ, ಅಲ್ಲಿ ನಿಮಗೆ ತುಂಬ ಅನುಕೂಲವಾಗುತ್ತೆ. ಇದನ್ನು ತೆಗೆದುಕೊಂಡು ಹೋದರೆ ನಿಮಗೆ ವೀಡಿಯೋ ಶೂಟೆಲ್ಲ ಆರಾಮಾಗಿ ಮಾಡುತ್ತೆ. ಅರ್ಧ ಗಂಟೆಗಳ ಕಾಲ ಫುಲ್ ಚಾರ್ಜ್ ಮಾಡಿದ್ರೆ ಹಾರಾಡುತ್ತೆ ಅಣ್ಣ ಇದು ಮೇಲ್ಗಡೆ ಅಂತ ಹೇಳಿ ದರ್ಶನ್ ಅವರಿಗೆ ವೈಲ್ಡ್ ಲೈಫ್ ಶೂಟ್ ಮಾಡೋದಕ್ಕೋಸ್ಕರ ಒಂದು ಡ್ರೋನನ್ನು ಗಿಫ್ಟಾಗಿ ಎಂದು ಕೊಟ್ಟಿದ್ದಾನೆ ನಮ್ಮ ಡ್ರೋನ್ ಪ್ರತಾಪ್. ಆಗ ನೀವೇನಂತೀರಿ?